ಕರಡಿ ಕರಡಿ ಕಾಟಕ್ಕೂ ತರನೇ ಸಿರಾ
ವಿದ್ಯುತ್ ಅವಘಡದಿಂದ ಇಬ್ಬರು ಯುವಕರು ದುರಂತ ಸಾವಿಗೀಡಾಗಿರುವಂತಹ ಘಟನೆ ಶುಕ್ರವಾರ ರಾತ್ರಿ ನಡೆದಿದೆ. ಪಾವಗಡ ತಾಲೂಕಿನ ಟಿಎನ್ ಬೆಟ್ಟದ ಹೊರವಲಯದ ಸರ್ವೆ ನಂಬರ್ ಇನ್ನೂರ ತೊಂಬತ್ಮೂರರ ಜಮೀನಿನಲ್ಲಿ ನಡೆದಿರುವಂತಹ ಹೃದಯ ವಿದ್ರಾವಕ ಘಟನೆ ಇದಾಗಿದೆ. ಇಪ್ಪತ್ತೊಂಬತ್ತು ವರ್ಷದ ಅನಿಲ್ ಕುಮಾರ್ ತಂದೆ ಹನುಮಂತರಾಯಪ್ಪ ಮತ್ತು ಸುಮಾರು ಮೂವತ್ತೈದು ವರ್ಷದ ಪುಟ್ಟರಾಜು ತಂದೆ ರಾಮರಾಜಪ್ಪ ಅವಘಡಕ್ಕೆ ತುತ್ತಾಗಿ ಉಸಿರನ್ನ ಚೆಲ್ಲಿರುವ ದುರ್ದೈವಿಗಳಾಗಿದ್ದಾರೆ. ಟಿಎನ್ ಬೆಟ್ಟದ ಬೋವಿ ಸಮಾಜಕ್ಕೆ ಸೇರಿದ ಒಂದೇ ಕುಟುಂಬದವರಾಗಿದ್ದಾರೆ. ಸುಮಾರು ಮೂರು ಎಕರೆ ಜಮೀನಿನಲ್ಲಿ ಶೇಂಗಾ ಬಿತ್ತನೆ ಮಾಡಿದ್ದ ರಾಮರಾಜಪ್ಪನ ಕುಟುಂಬಸ್ಥರು ಕಾಡು ಪ್ರಾಣಿಗಳ ಕಾವಲಿಗೆ ಅಂತಾನೆ ಪ್ರತಿದಿನ ರಾತ್ರಿ ಹೊಲಕ್ಕೆ ಬರ್ತಾ ಇದ್ರು, ನೀರನ್ನ ಹಾಯಿಸ್ತಾ ಇದ್ರು. ಎಂದಿನಂತೆ ಶುಕ್ರವಾರ ರಾತ್ರಿಯೂ ಕೂಡ ಈ ನತದೃಷ್ಟ ಪುಟ್ಟರಾಜುವಿನೊಂದಿಗೆ ಪಾಪ ಅನಿಲ್ ಕುಮಾರ್ನಿಗೂ ಒಂದು ಕೈ ಇರ್ಲಿಲ್ಲ, ಈತನು ಬಂದಿದ್ದಾನೆ. ರಾತ್ರಿ ವಿಪರೀತ ಮಳೆ ಕೂಡ ಇತ್ತು. ಕಾಡು ಪ್ರಾಣಿಗಳ ರಕ್ಷಣೆಗೆ ಅಂತಾನೆ ತಂತಿ ಬೇಲಿ ಹಾಕಿದ್ರು. ಆದ್ರೆ ವಿದ್ಯುತ್ ಸಂಪರ್ಕ ಕೊಟ್ಟಿರ್ಲಿಲ್ಲ. ಆದ್ರೂ ಈ ಹುಡುಗರು ನಮಗೆ ಗೊತ್ತಿಲ್ಲದೆ ವಿದ್ಯುತ್ ಸಂಪರ್ಕ ಕಲ್ಪಿಸಿಕೊಂಡಿದ್ರೇನೋ ನಮಗ್ ಗೊತ್ತಿಲ್ಲ ಅಂತ ಅವಘಡಕ್ಕೆ ತುತ್ತಾದವರ ಹೆತ್ತವರ ಆಕ್ರಂದನ ನಿಜಕ್ಕೂ ಮುಗಿಲು ಮುಟ್ಟಿತ್ತು.
ತಿಳ್ಕೊಂಡು ಹೇಳ್ತೀನಿ, ಅನಿವಾರ್ಯ ಅದೇ. ಕರಡಿ ಕಾಟಕ್ಕೂ ಮತ್ತೆ ಕ- ಹಂದಿ ಕಾಟ ಮಾಡಿದಿರಾ?
ಮ ಅಮ್ಮ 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 ಒಂದು ನಿಮಿಷ.
ರಾತ್ರಿ ಮನೆ ಹತ್ರ ಇದ್ದೆ ಆನಂದ್ ಅಂತ.
ನಿಮ್ಮ ಹೆಸರು? ಹಾಂ, ಏನಾಗಬೇಕು ಅವ್ರು ನಿಮಗೆ?
ಇವ್ರು ನಮ್ಮಮ್ಮ, ನಮ್ಮ ದೊಡ್ಡಮ್ಮ, ನಮ್ಮ ದೊಡ್ಡಮ್ಮ,
ಅನ್ನಪೂರ್ಣಮ್ಮ.
ಓ, ದೊಡ್ಡಮ್ಮ, ಓಕೆ.
ನಮ್ಮಪ್ಪ ಅಣ್ಣನ.
ಹ್ಞೂ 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 ಹ್ಞೂ
ನಾವು ರಾತ್ರಿ ಹೊಲದಲ್ಲಿ ಮನೆ ಹತ್ರ ಇದ್ವಿ ಸರ್.
ಹ್ಞೂ
ಮನೆ ಹತ್ರ ಬಂದು ನಾನು ಮಾತಾಡ್ತಿರೋ, ನಾನು ಬೆಂಗಳೂರಿಂದ ಬಂದಿದ್ದೆ, ಏನೋ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಮಾತಾಡಿಸ್ಬಿಟ್ಟು, ಇದು ಚೆನ್ನಾಗಿದ್ದೀನಿ ಅಣ್ಣ, ಊಟ ಮಾಡಿರಿ ಅಂತ ಹೇಳಿದೆ.
ಹ್ಞೂ
ಊಟ ಮಾಡ್ತೀನಿ ಇರ ಬರ್ತೀವಿ ಅಂದರು. ಒಂದು ಐದು ನಿಮಿಷ ಹೊರಗಡೆ ಹೋಗಿ ತಿರುಗಿ ಬಂದು ಊಟ ಮಾಡಿ ಹೊಲ್ದ ಹತ್ರ ಹೋಗ್ತೀನಿ ಅಂದರು.
ಹ್ಞೂ
ಬಿಡು, ಕರೆಂಟ್ ಹೋಗಿದೆ ಏನು ಹೋಗ್ಬೇಡ್ರಿ ಅಂದೆ.
ಹ್ಞೂ
ಇಲ್ಲ ನಾನು ಹೋಗ್ತೀನಿ ಅಂತ ಹೇಳ್ಬಿಟ್ಟು ಬಂದರು.
ಹ್ಞೂ
ಸರಿ, ಕಡಲೆ ಗಿಡದಲ್ಲಿ ಇವು ನವಿಲು ಬರ್ತವೆ, ಅವು ಇವು ಬರ್ತವೆ, ನಾನು ಹೋಗ್ತೀನಿ ಅಂತ ಹೇಳ್ಬಿಟ್ಟು ಹೊಲ್ದಕ್ಕೆ ಬಂದರು.
ಹ್ಞೂ ಹ್ಞೂ
ಹೊಲ್ದಕ್ಕೆ ಬಂದಮೇಲೆ ಕರೆಂಟ್ ಹೋಯ್ತು. ತಿರುಗಿ ಫೋನ್ ಮಾಡಲಿಲ್ಲ ನಾನು, ಫೋನ್ ಸ್ವಿಚ್ ಆಫ್ ಆಯ್ತು.
ಇಲ್ಲ ಸರ್, ಇಲ್ಲೇ ಶೆಡ್ ಐತೆ, ಶೆಡ್ನಾಗ ಬಂದು ಮನೆ ಕಮಾರು ಡೈಲಿ.
ಶೆಡ್ನಾಗ ಬಂದು ಮನೆ ಕಂಡ್ರು ಫೋನ್ ಸ್ವಿಚ್ ಆಫ್ ಆಯಿತು. ತಿರುಗಿ ಫೋನ್ ಮಾಡಲಿಲ್ಲ.
ಸರಿ. ಹ್ಞೂ
ತಿರುಗಿ ಬೆಳಗ್ಗೆ ಫೋನ್ ಮಾಡಿದ್ರೆ ಹಿಂಗಾಗಿತ್ತು ಸರ್.
ಅವ್ರ ಹತ್ರ ಫೋನು
ಹ್ಞೂ ಹ್ಞೂ
ಅನಿವಾರ್ಯ, ನಮಗೆ ಗೊತ್ತಿಲ್ಲ.
ಇಲ್ಲ, ಇವನ ಹತ್ರ ಫೋನು ಇಲ್ಲ.
ಎಷ್ಟು ಗಂಟೆಗೆ ಅದು ಮಾಹಿತಿ ಬಂತು ನಿಮಗೆ?
ನನಗೆ ಎಂಟುವರೆಗೆ ಬಂದಿತ್ತು.
ಬೆಳಗ್ಗೆ?
ಇಲ್ಲ ಸರ್, ನಾವು ಬೆಳಿಗ್ಗೆ ಗೊತ್ತಾಗಿರೋದು.
ಹ್ಞೂ, ಬೆಳಗಿನ ಜಾವಾಗ ಬಂದಿರೋದು ಗೊತ್ತಿಲ್ಲ, ರಾತ್ರಿ ಬಿಟ್ಟಿದ್ದು ಅವ್ರ ಮನೆ ಬಿಟ್ಟಿದ್ದು ಎಂಟುವರೆಗೆ.
ಓಕೆ ಓಕೆ. ಅಲ್ಲ, ಹಿಂಗೆ ಹಿಂಗೆ ಘಟನೆ ಆಗಿದೆ ಅಂತ ಯಾರು ನಿಮಗೆ ಮೊದಲು ಹೇಳಿದ್ದು ಯಾರು?
ಇದು ಎಷ್ಟು ಗಂಟೆಗೆ ಇಲ್ಲಿ ಯಾರು ಗೊತ್ತು, ಇಲ್ಲಿ ಹೊಲ ಇದು ಹೊಲಕ್ಕೆ ಗುಂಡಿ ತೆಗಿಯಕ್ಕೆ ಬಂದಿದ್ರು,
ನೋಡಕ್ ಬಾರ್ದು.
ಹ್ಞೂ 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 ಹ್ಞೂ
ಅವ್ರು ಹೇಳಿದ್ದು.
ಮಾಹಿತಿ ತಿಳಿದ ಕೂಡಲೇ ಪಾವಗಡ ಅರಸೀಕೆರೆ ಪೊಲೀಸ್ ಠಾಣೆ ಸಬ್ ಇನ್ಸ್ಪೆಕ್ಟರ್ ತಾರಾ ಸಿಂಗು ಮತ್ತು ಮುಖ್ಯ ಪೇದೆ ಸಿದ್ದೇಶ್ ಸ್ಥಳಕ್ಕೆ ಬಂದು ಸ್ಥಳ ಪರಿಶೀಲನೆ ನಡೆಸಿ ಮೃತದೇಹವನ್ನ ಸರ್ಕಾರಿ ಆಸ್ಪತ್ರೆಗೆ ಕಳಿಸುವಂತಹ ತಯಾರಿ ನಡೆಸಿದ್ದಾರೆ. ಇನ್ನು ಸ್ಥಳಕ್ಕೆ ಬೆಸ್ಕಾಂ ಇಲಾಖೆಯ ಸಿಬ್ಬಂದಿಗಳು ಧಾವಿಸಿ ಅನಾಹುತದ ಮಾಹಿತಿ ಪಡೆದುಕೊಂಡಿದ್ದಾರೆ. ನಿಜಕ್ಕೂ ಅಂಗವೈಕಲ್ಯಕ್ಕೆ ತುತ್ತಾಗಿದ್ದ ಅನಿಲ ವಿವಾಹವಾಗಿ ಬದುಕನ್ನ ಕಟ್ಟಿಕೊಳ್ಳಬೇಕಾಗಿತ್ತು. ಮದುವೆ ಆಗಿದ್ದ ಇನ್ನೋರ್ವ ಬದುಕಿನ ವಿಧಿಯಾಟ ಹೀಗೆ ನಿಂತಿದ್ದು ಮಾತ್ರ ಕಣ್ಣಲ್ಲಿ ಕಣ್ಣೀರು ತರಿಸುತ್ತೆ. ರೈತರೇ, ಹೊಲಗಳಿಗೆ ಹೋಗೋ ಮುನ್ನ ಎಚ್ಚರವಾಗಿರಿ. ವಿದ್ಯುತ್ ಸಂಪರ್ಕದ ಕಡೆ ಗಮನ ಕೊಡಿ. ಅದರಲ್ಲೂ ಮಳೆಗಾಲದಲ್ಲಂತೂ ಎಷ್ಟೇ ಎಚ್ಚರವಾಗಿದ್ರೂ ಕಡಿಮೆನೆ. ಸದಾ ಜಾಗೃತವಾಗಿರಿ. ಮೃತ ಕುಟುಂಬಕ್ಕೆ ಶಕ್ತಿ ತುಂಬುವ ಕೆಲಸವಾಗಬೇಕಾಗಿದೆ. ಸ್ಥಳೀಯ ಶಾಸಕರು ಇತ್ತ ಗಮನ ಹರಿಸಿ ನೊಂದ ಕುಟುಂಬಕ್ಕೆ ಪರಿಹಾರ ಕಲ್ಪಿಸಿ ಸಾಂತ್ವನ ಹೇಳಬೇಕಾಗಿದೆ. ನವೀನ್ ಕಿಲಾರ್ಲಹಳ್ಳಿ, ಟಿವಿಎನ್, ಪಾವಗಡ.